ನಮಸ್ತೆ ಎಲ್ಲರಿಗೂ, ಲಕ್ಕಿ ಟಿಪ್ಸ್ ವಿತ್ ಗುರೂಜಿಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಮೂವತ್ತೊಂದು ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತೈದು ಬುಧವಾರ, ಈ ಪೌಷ ಮಾಸದ ಶುಕ್ಲ ಪಕ್ಷದ ದ್ವಾದಶಿ ತಿಥಿ ರಾತ್ರಿ ಒಂದು ನಲವತ್ತೆಂಟರವರೆಗೆ ಇರುತ್ತೆ. ಅದರ ನಂತರ ತ್ರಯೋದಶಿ ತಿಥಿ ಪ್ರಾರಂಭವಾಗ್ತಾ ಇದೆ. ಈ ಕೃತಿಕಾ ನಕ್ಷತ್ರವು ರಾತ್ರಿ ಒಂದು ಮೂವತ್ತರವರೆಗೆ ಇರುತ್ತೆ. ನಂತರ ರೋಹಿಣಿ ನಕ್ಷತ್ರ ಪ್ರಾರಂಭವಾಗುತ್ತೆ. ಇಂದಿನ ರಾಹುಕಾಲ ದಿನದ ಅಂತ್ಯದ ಅಶುಭ ಸಮಯ ಮಧ್ಯಾಹ್ನ ಒಂದು ಇಪ್ಪತ್ತೊಂಬತ್ತರಿಂದ ಒಂದು ನಲವತ್ತೊಂಬತ್ತರವರೆಗೆ ಇದೆ. ಇಂದು ಯಾವುದೇ ಅಭಿಜಿತ್ ಮುಹೂರ್ತವಿಲ್ಲ. ಇಂದಿನ ಬ್ರಹ್ಮ ಮುಹೂರ್ತವು ಬೆಳಗ್ಗೆ ಮೂರು ಮೂವತ್ತರಿಂದ ಆರು ಇಪ್ಪತ್ನಾಲ್ಕರವರೆಗೆ ಇದೆ. ಇಂದು ಚಂದ್ರನು ಬೆಳಗ್ಗೆ ಒಂಬತ್ತು ಇಪ್ಪತ್ತ್ಮೂರರವರೆಗೆ ಮೇಷರಾಶಿಯಲ್ಲಿ ಇರುತ್ತಾನೆ. ನಂತರ ವೃಷಭ ರಾಶಿಯಲ್ಲಿ ಸಂಚರಿಸುತ್ತಾನೆ. ಇಂದು ಸೂರ್ಯನು ಧನು ರಾಶಿಯಲ್ಲಿ ಇದ್ದಾನೆ. ಖಂಡಿತ ಮೂವತ್ತೊಂದು ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತೈದರ ಬುಧವಾರದ ಸಿಂಹರಾಶಿಯ ಭವಿಷ್ಯವನ್ನು ತಿಳ್ಕೋಬೇಕು ಅಂದರೆ ಈ ವಿಡಿಯೋವನ್ನು ಫಸ್ಟಿಂದ ಹಿಡಿದು ಕೊನೆ ತನಕ ಸ್ಕಿಪ್ ಮಾಡ್ದಲೇ ನೋಡಿದ್ರೆ ತುಂಬಾ ಉಪಯುಕ್ತವಾದ ಮಾಹಿತಿ ನಿಮಗೂ ಕೂಡ ಲಭಿಸುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ ಮತ್ತು ಸಿಂಹರಾಶಿಯವರು ಯಾರೆಲ್ಲ ಇದ್ದೀರಾ ಅವ್ರಿಗೆ ಹೆಚ್ಚು ಹೆಚ್ಚಾಗಿ ಈ ವಿಡಿಯೋವನ್ನು ಶೇರ್ ಮಾಡಿ. ಓಂ ಶ್ರೀ ಶನೇಶ್ವರಾಯ ನಮಃ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟನ್ನು ಹಾಕಿ. ಇಲ್ಲ ಅಂದರೆ ನಿಮ್ಮ ಮನೆ ದೇವರು, ನಿಮ್ಮ ಕುಲದೇವರ ಹೆಸರನ್ನು ಈ ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ. ಎರಡು ಸಾವಿರದ ಇಪ್ಪತ್ತೈದನೇ ವರ್ಷದ ಈ ಕೊನೆಯ ದಿನವು ನಿಮ್ಮ ಪಾಲಿಗೆ ಅತ್ಯಂತ ವಿಶೇಷವಾದ ಹಾಗೂ ಗೌರವಯುತವಾದ ದಿನವಾಗಿದೆ. ಸೂರ್ಯನ ಅಧಿಪತ್ಯದ ನಿಮ್ಮ ರಾಶಿಗೆ ಇಂದಿನ ಗ್ರಹಗತಿಗಳು ನೀಡುತ್ತಿರುವ ಸಂದೇಶವೇನು ಎಂಬುದನ್ನು ಸುದೀರ್ಘವಾಗಿ ನಾವು ವೀಕ್ಷಿಸೋಣ. ಈ ಪ್ರಶಂಸೆ ಮತ್ತು ಸಾಮಾಜಿಕ ಸ್ಥಾನಮಾನ. ಇಂದಿನ ದಿನವು ನಿಮಗೆ ಕೇವಲ ಒಂದು ಸಾಮಾನ್ಯ ದಿನವಲ್ಲ, ಇದು ಮೆಚ್ಚುಗೆ ಮತ್ತು ಪ್ರಶಂಸೆಗಳ ಸುರಿಮಳೆಯ ದಿನ. ನಿಮ್ಮ ವೃತ್ತಿ ಜೀವನದಲ್ಲಿ ಅಥವಾ ಸಮಾಜದಲ್ಲಿ ನೀವು ಮಾಡಿದ ಅತ್ಯುತ್ತಮ ಕೆಲಸಗಳಿಗಾಗಿ ನಿಮಗೆ ಅಧಿಕೃತವಾಗಿ ಪ್ರಶಸ್ತಿಗಳು ಅಥವಾ ಸನ್ಮಾನಗಳು ದೊರೆಯುವ ಬಲವಾದ ಸಾಧ್ಯತೆಗಳಿವೆ. ಸರಿಯಾದ ಹಾದಿಯಲ್ಲಿ ನಡೆಯುವುದು ಮತ್ತು ಪ್ರಾಮಾಣಿಕತೆಯನ್ನು ಕಾಪಾಡಿಕೊಳ್ಳುವುದು ನಿಮ್ಮ ಈ ಜನ್ಮಜಾತ ಗುಣ. ನಿಮ್ಮ ಈ ವಿಶೇಷತೆಯೇ ನಿಮ್ಮನ್ನು ಇತರರಿಗಿಂತ ಭಿನ್ನವಾಗಿ ಇರಿಸುತ್ತೆ. ಇಂದಿನ ದಿನದಲ್ಲಿ ನಿಮ್ಮೊಂದಿಗೆ ಸ್ಪರ್ಧಿಸುವ ಅನೇಕ ಜನರಿಗೆ ನೀವು ಒಂದು ಶಕ್ತಿಯುತವಾದ ಈ ರೋಲ್ ಮಾಡೆಲ್ ಅಥವಾ ಆದರ್ಶ ವ್ಯಕ್ತಿಯಾಗಿ ಹೊರಹೊಮ್ಮುತ್ತೀರಿ. ಆದರೆ ನೆನಪಿರಲಿ, ಈ ಜನಪ್ರಿಯತೆ ಹೆಚ್ಚಾದಂತೆ ಜವಾಬ್ದಾರಿಯೂ ಹೆಚ್ಚುತ್ತೆ. ಇಂದು ಯಾವುದೇ ಪ್ರಮುಖ ನಿರ್ಧಾರ ತೆಗೆದುಕೊಳ್ಳುವ ಮೊದಲು ಒಂದಲ್ಲ ಎರಡು ಬಾರಿ ಆಲೋಚಿಸಿ. ಭಾವೋದ್ವೇಗಕ್ಕೆ ಒಳಗಾಗಿ ನಿರ್ಧಾರ ತೆಗೆದುಕೊಳ್ಳಬೇಡಿ. ವೃತ್ತಿಜೀವನ ಮತ್ತು ಆರ್ಥಿಕ ಸುಧಾರಣೆ. ನೌಕರಿಯಲ್ಲಿ ಅಥವಾ ಉದ್ಯೋಗ ಕ್ಷೇತ್ರದಲ್ಲಿ ನೀವು ಇತ್ತೀಚಿನ ದಿನಗಳಲ್ಲಿ ಪಡುತ್ತಿರುವ ಕಠಿಣ ಶ್ರಮಕ್ಕೆ ಈಗ ಬೆಲೆ ಸಿಗುವ ಕಾಲ. ನಿಮ್ಮ ಗುರಿಗಳನ್ನು ತಲುಪಲು ನೀವು ಹಗಲಿರುಳು ಶ್ರಮಿಸುತ್ತಿದ್ದೀರಿ. ಈ ಪ್ರಸ್ತುತ ಸಂದರ್ಭದಲ್ಲಿ ಹಣವು ನಿಮಗೆ ಕೇವಲ ಐಶ್ವರ್ಯ ವಸ್ತುವಲ್ಲ, ಬದಲಾಗಿ ಅದೊಂದು ದೊಡ್ಡ ಅಗತ್ಯವಿದೆ. ಆರ್ಥಿಕ ಶಿಸ್ತನ್ನು ರೂಪಿಸಿಕೊಳ್ಳುವುದು ಇಂದಿನ ತುರ್ತು ಅಗತ್ಯ. ಸಾಲಕ್ಕೆ ಸಂಬಂಧಿಸಿದ ಸಮಸ್ಯೆಗಳು ದೀರ್ಘಕಾಲದಿಂದ ನಿಮ್ಮನ್ನು ಕಾಡುತ್ತಿದ್ದರೆ ಅವುಗಳನ್ನು ಬಗೆಹರಿಸಲು ಇಂದು ಸೂಕ್ತವಾದ ಮಾರ್ಗಗಳು ಗೋಚರಿಸಲಿದೆ. ಅನಗತ್ಯ ಖರ್ಚುಗಳಿಗೆ ಲಗಾಮು ಹಾಕಿ ಮತ್ತು ಉಳಿತಾಯದ ಕಡೆಗೆ ಹೆಚ್ಚಿನ ಗಮನ ಹರಿಸಿ. ನಿಮ್ಮ ಕಠಿಣ ಪರಿಶ್ರಮದಿಂದಲೇ ಜನರು ನಿಮ್ಮನ್ನು ಗುರುತಿಸುತ್ತಿದ್ದಾರೆ ಎಂಬ ಹೆಮ್ಮೆ ನಿಮ್ಮಲ್ಲಿರಲಿ. ಕೇವಲ ಹಣವಷ್ಟೇ ಅಲ್ಲ, ಭೌತಿಕ ಸುಖ ಮತ್ತು ಸಮಾಜದಲ್ಲಿ ಒಂದು ಉನ್ನತ ಸ್ಥಾನಮಾನವನ್ನು ಪಡೆಯುವ ನಿಮ್ಮ ಕನಸು ನನಸಾಗುತ್ತೆ ಹೆಜ್ಜೆ ಹಾಕುತ್ತಿದೆ. ನಿಮ್ಮ ಹಳೆಯ ವೈಫಲ್ಯಗಳು ಅಥವಾ ಹಿನ್ನಡೆಗಳು ನಿಮ್ಮ ಮನಸ್ಸಿನ ಮೇಲೆ ಹಾವಿಯಾಗಲು ಬಿಡಬೇಡಿ. ನೆನಪಿರಲಿ, ಸೋಲುಗಳೇ ಯಶಸ್ಸಿನ ಮೆಟ್ಟಿಲುಗಳು. ಆ ಸೋಲುಗಳಿಂದ ಪಾಠ ಕಲಿತು ಮುನ್ನುಗ್ಗಿ. ಇಂದು ನೀವು ನಿಮ್ಮ ಸಂಜೆ ಆತ್ಮೀಯರೊಂದಿಗೆ ಪಾರ್ಟಿ ಮತ್ತು ಈ ಮೋಜು ಮಸ್ತಿ ಮಾಡಲು ನಿಮಗೆ ಅವಕಾಶ ಸಿಗಲಿದೆ. ಇದು ನಿಮ್ಮ ಈ ದಣಿವಾರಿಕೆಗೆ ಸಹಕಾರಿಯಾಗಲಿದೆ. ಕೌಟುಂಬಿಕ ಮತ್ತು ಸಂಬಂಧಗಳ ವಿಶ್ಲೇಷಣೆ. ಕುಟುಂಬದ ದೃಷ್ಟಿಯಿಂದ ನೋಡುವುದಾದರೆ ನಿಮ್ಮ ಈ ಚಿಕ್ಕಪ್ಪ ಅಥವಾ ತಂದೆಯ ಕಡೆ ಹಿರಿಯರ ಆರೋಗ್ಯದಲ್ಲಿ ಏರುಪೇರಾಗಬಹುದು. ಇದು ನಿಮ್ಮ ಸ್ವಲ್ಪ ಆತಂಕ ಅನ್ನೋದು ತರುತ್ತೆ. ಅವರ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸಿ. ಆದರೂ ಸಂಬಂಧಿಕರೊಂದಿಗೆ ಸಮಯ ಕಳೆಯುವುದು ನಿಮಗೆ ಮಾನಸಿಕವಾಗಿ ಆರಾಮ ನೀಡುತ್ತೆ. ನೀವು ಜೀವನದಲ್ಲಿ ಏನನ್ನು ಸಾಧಿಸಲು ಬಯಸುತ್ತೀರಿ ಮತ್ತು ಯಾವ ವಿಷಯಗಳಿಂದ ದೂರವಿರಬೇಕು ಎಂಬುದರ ಬಗ್ಗೆ ಇಂದು ನಿಮಗೆ ಸ್ಪಷ್ಟವಾದ ಚಿತ್ರಣ ಸಿಗಲಿದೆ. ಈ ರಾಜಕೀಯ ಮತ್ತು ಸಾಮಾಜಿಕ ಕ್ಷೇತ್ರದಲ್ಲಿ ಗುರುತಿಸಿಕೊಂಡ ಸಿಂಹರಾಶಿಯವರಿಗೆ ಇಂದಿನ ದಿನ ಬಹಳ ಲಾಭದಾಯಕ. ನಿಮ್ಮ ಪ್ರಭಾವ ಮತ್ತು ಗೌರವದ ವ್ಯಾಪ್ತಿ ವಿಸ್ತರಿಸುತ್ತೆ. ಯಾವುದಾದರೂ ಧಾರ್ಮಿಕ ಕಾರ್ಯಕ್ರಮ ಅಥವಾ ಸಮುದಾಯ ಕಾರ್ಯಕ್ರಮಗಳಲ್ಲಿ ಮುಂಚೂಣಿಯ ನಿಂತು ಕೆಲಸ ಮಾಡುವ ಅವಕಾಶ ಸಿಗುತ್ತೆ. ತಂದೆಯ ಕಡೆಯಿಂದ ನಿಮಗೆ ಆರ್ಥಿಕವಾಗಿ ಅಥವಾ ಸಲಹೆಗಳ ರೂಪದಲ್ಲಿ ದೊಡ್ಡ ಮಟ್ಟದ ಸಹಕಾರ ದೊರೆಯುತ್ತೆ. ಈ ಪ್ರೇಮ ಜೀವನ ಮತ್ತು ವಿದ್ಯಾರ್ಥಿಗಳ ಭವಿಷ್ಯ. ನಿಮ್ಮ ಪ್ರೇಮ ಜೀವನದಲ್ಲಿ ಇಂದು ಹೊಸ ಸಂಚಲನ ಉಂಟಾಗಲಿದೆ. ನಿಮ್ಮ ಪ್ರೇಮಿಯೊಂದಿಗೆ ಗುಣಮಟ್ಟದ ಸಮಯ ಕಳೆಯಲು ಮತ್ತು ಈ ಮನದ ಮಾತುಗಳನ್ನು ಹಂಚಿಕೊಳ್ಳಲು ಉತ್ತಮ ಅವಕಾಶ ಸಿಗುತ್ತೆ. ನಿಮ್ಮ ಕುಟುಂಬದ ಸದಸ್ಯರೊಂದಿಗೆ ನಿಮ್ಮ ಒಡನಾಟವು ಮೊದಲಿಗಿಂತ ಹೆಚ್ಚು ಮಧುರವಾಗುತ್ತೆ. ವಿದ್ಯಾರ್ಥಿಗಳ ವಿಷಯಕ್ಕೆ ಬಂದರೆ ಇಂದು ನಿಮ್ಮ ಬಹಳ ದಿನದ ಆಸೆ ಈಡೇರುತ್ತೆ. ನೀವು ಯಾವುದಾದರೂ ಪ್ರತಿಷ್ಠಿತ ಕಾಲೇಜು ಅಥವಾ ಈ ಕೋರ್ಸಿಗೆ ಪ್ರವೇಶ ಪಡೆಯಲು ಕಾಯುತ್ತಿದ್ದರೆ ಇಂದು ಶುಭ ಸುದ್ದಿ ಕೇಳುವಿರಿ. ಓದಿನ ಕಡೆಗೆ ನಿಮ್ಮ ಜಾಗ್ರತೆ ಹೆಚ್ಚುತ್ತೆ. ವಿಶೇಷವಾಗಿ ಸಂತಾನದ ಕಡೆಯಿಂದ, ಅಂದರೆ ನಿಮ್ಮ ಮಕ್ಕಳಿಂದ ಇಂದು ಹೆಮ್ಮೆಯ ಸುದ್ದಿಯನ್ನು ಕೇಳುವಿರಿ.
ಸಾಧನೆ ನಿಮ್ಮ ಮನಸ್ಸನ್ನು ಪ್ರಸನ್ನಗೊಳಿಸುತ್ತೆ. ನಿಮ್ಮ ಸಕಾರಾತ್ಮಕ ಚಿಂತನೆಯು ನಿಮ್ಮ ಜೀವನ ಶೈಲಿಯನ್ನು ಹೆಚ್ಚು ವ್ಯವಸ್ಥಿತಗೊಳಿಸುತ್ತೆ. ಎಷ್ಟೇ ಕೆಲಸ ಒತ್ತಡವಿದ್ದರೂ ಆಪ್ತ ಮಿತ್ರರನ್ನು ಭೇಟಿ ಮಾಡಲು ನೀವು ಸಮಯ ಕಂಡುಕೊಳ್ಳುತ್ತೀರಿ. ಆರ್ಥಿಕ ವೇಗ ಮತ್ತು ಕಾರ್ಯನಿರತೆ ಹಣಕಾಸಿನ ವ್ಯವಹಾರಗಳಲ್ಲಿ ಇಂದು ಅನಿರೀಕ್ಷಿತ ತಿರುವುಗಳು ಎದುರಾಗಬಹುದು. ದೀರ್ಘಕಾಲದಿಂದ ಬರಬೇಕಾಗಿದ್ದ ದೊಡ್ಡ ಮೊತ್ತದ ಪಾವತಿ ಪೇಮೆಂಟ್ ಇಂದು ನಿಮ್ಮ ಕೈ ಸೇರುತ್ತೆ. ಇದು ನಿಮ್ಮ ಆರ್ಥಿಕ ಹೊರೆಯನ್ನು ಇಳಿಸುತ್ತೆ. ಇಂದಿನ ದಿನವು ಅತ್ಯಂತ ವೇಗದಿಂದ ಕೂಡಿದೆ. ಏಕಕಾಲಕ್ಕೆ ಹಲವು ಜವಾಬ್ದಾರಿಗಳು ನಿಮ್ಮ ಮುಂದೆ ಬರುತ್ತೆ. ಇದರಿಂದ ನಿಮ್ಮ ಕಾರ್ಯನಿರತೆಗೆ ವಿಪರೀತವಾಗಿ ಹೆಚ್ಚಲಿದೆ. ಯಾವುದೋ ಒಂದು ಪ್ರಮುಖ ಸಂದೇಶ ಅಥವಾ ಇಮೇಲ್ ನಿಮ್ಮ ವೃತ್ತಿ ಜೀವನದ ಮೇಲೆ ತಕ್ಷಣದ ಒಂದು ಧನಾತ್ಮಕ ಪರಿಣಾಮ ಬೀರುತ್ತೆ. ಸಾಮಾಜಿಕ ಜಾಲತಾಣಗಳಲ್ಲಿ ಸಕ್ರಿಯವಾಗಿರುವವರಿಗೆ ಇಂದು ಹೆಚ್ಚಿನ ಈ ಫಾಲೋವರ್ಸ್ ಅಥವಾ ಜನಪ್ರಿಯತೆ ಸಿಗಲಿದೆ. ಎಚ್ಚರಿಕೆಗಳು ಮತ್ತು ಮುನ್ನೆಚ್ಚರಿಕೆಗಳು. ಸಿಂಹರಾಶಿಯ ಯಾವ ಪೀಳಿಗೆಗೆ ಒಂದು ಕಿವಿಮಾತು. ಶೀಘ್ರವಾಗಿ ಯಶಸ್ಸು ಪಡೆಯಬೇಕು ಅಥವಾ ಶ್ರೀಮಂತರಾಗಬೇಕು ಎಂಬ ಹಂಬಲದಲ್ಲಿ ಯಾವುದೇ ಈ ಶಾರ್ಟ್ಕಟ್ ಮಾರ್ಗಗಳು ಹಿಡಿಯಬೇಡಿ. ಅಂತಹ ಆಕರ್ಷಣೆಗಳು ನಿಮ್ಮನ್ನು ಕಾನೂನು ಬಾಹಿರ ಕೆಲಸಗಳತ್ತ ಪ್ರೇರೇಪಿಸಬಹುದು. ಇದು ನಿಮ್ಮ ಭವಿಷ್ಯಕ್ಕೆ ಮಾರಕವಾಗುತ್ತೆ. ಈ ಸಮಯದಲ್ಲಿ ಹಿರಿಯ ಮತ್ತು ಅನುಭವಿ ವ್ಯಕ್ತಿಗಳ ಮಾರ್ಗದರ್ಶನ ಪಡೆಯಬಹುದು. ಬಹಳ ಮುಖ್ಯ, ಯಾರಿಗಾದರ ಹಣವನ್ನು ಸಾಲವಾಗಿ ನೀಡುವಾಗ ಅಥವಾ ದೊಡ್ಡ ಹೂಡಿಕೆ ಮಾಡುವಾಗ ಕಾನೂನು ದಾಖಲೆಗಳನ್ನು ಸರಿಯಾಗಿ ಪರಿಶೀಲಿಸಿ. ಅತಿಯಾದ ಆತ್ಮವಿಶ್ವಾಸದಿಂದ ಕೆಲಸದಲ್ಲಿ ವಿಳಂಬ ಮಾಡಬೇಡಿ. ಯಾಕೆಂದರೆ ಸಮಯಕ್ಕೆ ಸರಿಯಾಗಿ ಕೆಲಸ ಮುಗಿಸದಿದ್ದರೆ ಹಾನಿ ನಿಶ್ಚಿತ. ಈ ದಾಂಪತ್ಯ ಮತ್ತು ಪ್ರೇಮ ಸಂಬಂಧಗಳ ಆಳ. ಪತಿ ಪತ್ನಿಯರ ನಡುವೆ ಅದ್ಭುತವಾದ ತಿಳುವಳಿಕೆ ಏರ್ಪಡಲಿದೆ. ನಿಮ್ಮ ಪ್ರೇಮ ಸಂಬಂಧವನ್ನು ವಿವಾಹದ ಹಂತಕ್ಕೆ ಕೊಂಡು ಹೋಗಲು ನೀವು ಬಯಸುತ್ತಿದ್ದರೆ ಇಂದು ನಿಮ್ಮ ಪೋಷಕರ ಮುಂದೆ ಈ ವಿಷಯವನ್ನು ಪ್ರಸ್ತಾಪಿಸಿ. ಅವರ ಅನುಮತಿ ಮತ್ತು ಆಶೀರ್ವಾದ ಸಿಗುವ ಸಾಧ್ಯತೆ ಶೇಕಡ ತೊಂಬತ್ತೈದು ಪರ್ಸೆಂಟ್ ಇದೆ. ಇಂದಿನ ದಿನವು ಕ್ಷಮೆಗೆ ಮೀಸಲಾದ ದಿನವೂ ಆಗಿದೆ. ಈ ಹಿಂದೆ ನಿಮ್ಮೊಂದಿಗೆ ಸರಿಯಾಗಿ ನಡೆದುಕೊಳ್ಳದ ವ್ಯಕ್ತಿಗಳು ಇಂದು ನಿಮ್ಮನ್ನು ಭೇಟಿ ಮಾಡಿ ಕ್ಷಮೆ ಕೋರಬಹುದು. ಹಳೆಯ ಕಹಿ ಘಟನೆಗಳನ್ನು ಮರೆತು ಹೊಸ ಆರಂಭ ಮಾಡಲು ಇದು ಸಕಾಲ. ನಿಮ್ಮ ಜೀವನ ಸಂಗಾತಿಗೆ ಒಂದು ಸಣ್ಣ ಉಡುಗೊರೆಯನ್ನು ನೀಡುವ ಮೂಲಕ ಅವರ ಮುಖದಲ್ಲಿ ನಗು ತರಿಸಿ. ನಿಮ್ಮ ಒಂದು ಸಣ್ಣ ಈ ಸಣ್ಣ ಸಣ್ಣ ಸನ್ನೆ ಕೂಡ ನಿಮ್ಮ ಸಂಬಂಧವನ್ನು ಗಟ್ಟಿಗೊಳಿಸುತ್ತೆ. ಈ ಆದಷ್ಟು ರೊಮ್ಯಾಂಟಿಕ್ ಜೀವನದಲ್ಲಿ ಹೊಸ ಅಲಿಗಳು ನಿಮ್ಮನ್ನು ಆವರಿಸಲಿದೆ. ವೃತ್ತಿಪರ ಯಶಸ್ಸಿನ ಮಂತ್ರ. ಈ ಬ್ಯಾಂಕಿಂಗ್ ಅಥವಾ ಹಣಕಾಸಿನ ಕ್ಷೇತ್ರದಲ್ಲಿ ಕೆಲಸ ಮಾಡುವವರಿಗೆ ಇಂದು ಅತ್ಯಂತ ಶುಭದಾಯಕ. ಕಚೇರಿಯಲ್ಲಿ ನಿಮ್ಮ ಕಠಿಣ ಪರಿಶ್ರಮಕ್ಕೆ ಮನ್ನಣೆ ಅನ್ನೋದು ಸಿಗುತ್ತೆ. ನಿಮ್ಮಲ್ಲಿರುವ ಜ್ಞಾನದ ಹಂಬಲವು ನಿಮ್ಮನ್ನು ಅತೃಪ್ತಿಗೊಳಿಸಬಹುದು. ಅಂದರೆ ನೀವು ಇನ್ನೂ ಹೆಚ್ಚು ಕಲಿಯಲು ಬಯಸುತ್ತೀರಿ. ಜೀವನದಲ್ಲಿ ಉನ್ನತವಾದದ್ದನ್ನು ಪಡೆಯಲು ಕೆಲವು ಸಣ್ಣ ಸುಖಗಳನ್ನು ತ್ಯಾಗ ಮಾಡಬೇಕಾಗುತ್ತೆ ಎಂಬ ಸತ್ಯ ನಿಮಗೆ ಅರಿವಾಗುತ್ತೆ. ನಿಮ್ಮ ಅಹಂಕಾರವನ್ನು ನಿಯಂತ್ರಣದಲ್ಲಿಟ್ಟುಕೊಳ್ಳಿ, ಇಲ್ಲವಾದರೆ ನಿಮ್ಮ ಸಹೋದ್ಯೋಗಿಗಳೊಂದಿಗೆ ಘರ್ಷಣೆ ಉಂಟಾಗಬಹುದು. ಗುಪ್ತಶತ್ರುಗಳು ನಿಮ್ಮ ವಿ ವಿರುದ್ಧ ಈ ಪಿತೂರಿ ಅನ್ನೋದು ನಡೆಸ್ತಾರೆ. ಆದ್ದರಿಂದ ನಿಮ್ಮ ಯೋಜನೆಗಳನ್ನು ಗೌಪ್ಯವಾಗಿ ಇಡಿ. ಆರೋಗ್ಯ ಮತ್ತು ಪರಿಹಾರಗಳು. ಆರೋಗ್ಯದ ದೃಷ್ಟಿಯಿಂದ ನೋಡಿದರೆ ಮಹಿಳೆಯರು ಇಂದು ಸ್ವಲ್ಪ ಹೆಚ್ಚಿನ ಕಾಳಜಿ ವಹಿಸಬೇಕು. ನಿರ್ಲಕ್ಷ್ಯ ಬೇಡ. ಸಾಕಷ್ಟು ನೀರು ಕುಡಿಯಿರಿ ಮತ್ತು ವೈಯಕ್ತಿಕ ಸ್ವಚ್ಛತೆಗೆ ಆದ್ಯತೆ ನೀಡಿ. ಇಂದಿನ ಪರಿಹಾರ: ಇಂದಿನ ದಿನದ ಯಶಸ್ಸಿಗಾಗಿ ಅಡೆತಡೆಗಳ ನಿವಾರಣೆಗೆ ಈ ಭಗವಾನ್ ಗಣೇಶನನ್ನು ಆರಾಧಿಸಿ. ಗಣೇಶನಿಗೆ ಈ ದರ್ಬೆ, ಗರಿಕೆ ಅರ್ಪಿಸುವುದು ನಿಮ್ಮ ಎಲ್ಲ ವಿಘ್ನಗಳನ್ನು ದೂರ ಮಾಡುತ್ತೆ. ಓಂ ಗಂ ಗಣಪತಿಯೇ ನಮಃ ಮಂತ್ರವನ್ನು ಆದಷ್ಟು ಪಠಿಸಿ. ಜೀವನವು ಪ್ರತಿ ಹಂತದಲ್ಲೂ ಪರೀಕ್ಷೆಗಳನ್ನು ಒಡ್ಡುತ್ತೆ. ಆದರೆ ಸಿಂಹದಂತಹ ಧೈರ್ಯ ನಿಮ್ಮಲ್ಲಿರುವಾಗ ಯಾವುದೂ ಅಸಾಧ್ಯವಲ್ಲ. ಸಕಾರಾತ್ಮಕವಾಗಿ ಇರಿ. ಇಂದು ನಿಮ್ಮದಾಗಲಿದೆ. ಈ ಸುದೀರ್ಘ ರಾಶಿ ಭವಿಷ್ಯ ನಿಮ್ಮ ದಿನವನ್ನು ಯೋಜಿಸಲು ಸಹಕಾರಿಯಾಗುತ್ತೆ. ನಿಮ್ಮ ದಿನ ಅತ್ಯಂತ ಶುಭದಾಯಕವಾಗಿರಲಿ. ನಿಮ್ಮ ಇಷ್ಟ ದೇವರ, ಆದಷ್ಟು ಕುಲದೇವರ ಹೆಸರನ್ನು ಈ ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ. ಆದಷ್ಟು ಈ ಸಣ್ಣ ವಿಧಿವಿಧಾನಗಳನ್ನು ಸರಿಯಾದ ಕ್ರಮದಲ್ಲಿ ಪಾಲಿಸಿದ್ದೇ ಆಗಿದ್ದಲ್ಲಿ ಎರಡು ಸಾವಿರದ ಇಪ್ಪತ್ತಾರನೇ ವರ್ಷ ಅತ್ಯಂತ ಅದ್ಭುತ ಶುಭದಾಯಕವಾಗಿ ಆಗುತ್ತೆ. ಯಾವುದೇ ಕೆಲಸದಲ್ಲಿ ಕೈ ಹಾಕಿದ್ರೂ ಆ ಕೆಲಸದಲ್ಲಿ ದುಪ್ಪಟ್ಟು ಲಾಭ ಅನ್ನೋದು ಸಿಗುತ್ತೆ. ಮಕ್ಕಳ ವಿದ್ಯಾಭ್ಯಾಸದಲ್ಲಿ ಏಳಿಗೆ ಅನ್ನೋದು ಕಾಣ್ತೀರಾ. ನಿಮ್ಮ ಮನೆಯಲ್ಲಿ ಸದಾ ನೆಮ್ಮದಿಯಾಗಿ ಇರಬಹುದು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.